Welcome to wishful Aduge Mane.
Welcome to wishful Aduge Mane.
ಇವತ್ತು ಆಲೂಗಡ್ಡೆಯಿಂದ ಏನು ಸ್ಪೆಷಲ್ ಪ್ರತಿಭಾ?
ಇವತ್ತೇ ಆಲೂಗಡ್ಡೆಯಿಂದ ಒಂದು ಡಿಫ್ರೆಂಟ್ ರೆಸಿಪಿನ ಮಾಡೋಣಂತೆ ಆಶಾ.
ಹಾಂ, ಓಕೆ.
ಮಕ್ಕಳಂತೂ ಮುಗ್ಗಿ ಬಿದ್ದು ತಿಂತಾರೆ, ಅಷ್ಟು ಆಲೂಗಡ್ಡೆ ಸೀಸನ್ ಇದೆ.
ಹೌದು, ಆಲೂಗಡ್ಡೆ ಸೀಸನ್ ಕೂಡ ಇದೆ ಪ್ರತಿಭಾ ಈಗ. ಹ್ಞೂ,
ಆಮೇಲೆ ಅದೇ ಥರ ಪರಾಟ, ಅದೇ ಥರ ಗೊಜ್ಜು, ಅದೇ ಥರ ಪಲ್ಯ ಎಲ್ಲ ತಿಂದು ಬೇಜಾರಾದಾಗ, ಮತ್ತು ಭಜಿ ಬೋಂಡ ತಿಂದು ಬೇಜಾರಾದಾಗ, ಇದು ಒಂದು ಡಿಫ್ರೆಂಟಾಗಿ ಯುನೀಕಾಗಿ ನಾವು ಆಲೂಗಡ್ಡೆದೊಂದು ರೆಸಿಪಿನ ಮಾಡೋಣ.
ಬೇಜಾರು.
ಇಲ್ಲಿ ಆಲೂಗಡ್ಡೆನ ತೊಗೊಂಡಿರೋದು, ಬಟ್ ಇದು ನಮಗೆ ರಾ ತೊಗೊಳ್ಳೋದಿಲ್ಲ ಆಶಾ, ಹಸಿ ತೊಗೊಳ್ಳೋದಿಲ್ಲ.
ಹಾಂ, ಬೇಯಿಸ್ಕೊ.
ಹಾಗಾಗಿ ಇಲ್ಲಿ ಇವಾಗ ನಾವು ಬೇಯಿಸಿರೋದು ಆಲೂಗಡ್ಡೆನ ತೊಗೊಂಡಿರೋದು.
ಓಕೆ.
ಸೊ ನೋಡಿ, ಇಲ್ಲಿ ನೀವು ನಾರ್ಮಲಾಗಿ ಮನೆಯಲ್ಲಿ ಪಲ್ಯಕ್ಕೆಲ್ಲ ಹೆಂಗೆ ಆಲೂಗಡ್ಡೆನ ಬೇಯಿಸ್ತೀರಾ ಅದೇ ಥರ ಆಲೂಗಡ್ಡೆನ ಬೇಯಿಸಿ ತೊಗೊಂಡಿರೋದು. ಇದ್ರ ಮೇಲ್ಗಡೆದು ನಾವೆಲ್ಲ ಸಿಪ್ಪೆಗಳನ್ನ ತಕ್ಕೋಬೇಕು.
ಹ್ಞೂ ಹ್ಞೂ
ಸೊ ನೀವು ಕ್ವಾಂಟಿಟಿ ನೋಡಿಬಿಟ್ಟು ಆಲೂಗಡ್ಡೆನ ಇಲ್ಲಿ ಬೇಯಿಸ್ಕೋಬೋದು. ಸೊ ಇದ್ರ ಸಿಪ್ಪೆನ ತಗೊಂಡು ಬರೋಣ.
ನೋಡಿ, ಇವಾಗ ಸಿಪ್ಪೆನ ತಕ್ಕೊಂಬಂದಿದ್ದೀವಿ ಎಲ್ಲದರದ್ದು ಆಲೂಗಡ್ಡೆದು. ನೋಡಿ, ಚೆನ್ನಾಗಿ ಬೆಂದಿರಬೇಕು ಆಲೂಗಡ್ಡೆ. ಆಮೇಲೆ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಕೈಯಲ್ಲಾದರೂ ಸ್ಮ್ಯಾಶ್ ಮಾಡ್ಕೊಬೋದಲ್ವ ಪ್ರತಿಭಾ?
ಹೌದೌದು, ಇಲ್ಲಾಂದರೆ ಸ್ಪೂನಿಂದ
ಮಾಡ್ಕೊಳ್ಳಿ, ಸ್ಮ್ಯಾಶರಿಂದ ಮಾಡ್ಕೊಳ್ಳಿ.
ಮಾಡ್ಕೋಬೋದು. ಬಟ್ ಆಲೂಗಡ್ಡೆ ಮಾತ್ರ ತುಂಬ ಚೆನ್ನಾಗಿ ಬೈದಿರಬೇಕು.
ಹಾಂ ಹಾಂ,
ಅಕಸ್ಮಾತ್ ಇಲ್ಲ ನಮ್ದು ಆಲೂಗಡ್ಡೆ ಬೈದಿಲ್ಲ, ಒಳಗಡೆ ಹಸಿ ಇದೆ ಅಂದರೆ ಆ ಟೈಮಲ್ಲಿ ನೀವು ತುರ್ಕೋಬೋದು.
ಓಕೆ. ಹ್ಞೂ, ಇದು ತುಂಬ ಚೆನ್ನಾಗಿ ಬೆಂದಿದೆ ಪ್ರತಿಭಾ.
ಹೌದು
ಇದನ್ನು ಗಂಟಿಲ್ದೇ ಇರೋ ಥರ ಮಾಡ್ಕೊಂಬರ್ಬೇಕಾ ಪ್ರತಿಭಾ?
ಹೌದು, ಬಟ್ ಮಧ್ಯದಲ್ಲಿ ಒಂದು ಸ್ವಲ್ಪ ದಪ್ಪ ದಪ್ಪ ಇದ್ರೂ ನಡೆಯುತ್ತೆ, ತಿನ್ನೋಕೆ ಚೆನ್ನಾಗಿರುತ್ತೆ.
ಓಕೆ.
ಬಟ್ ತೀರಾ ಹಿಟ್ಟಿನ ಥರ ಆಗಬಾರ್ದು.
ಹಾಂ ಹಾಂ, ಓಕೆ. ನೋಡಿ, ಈ ಥರ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಬರ್ಬೇಕು.
ಹೌದು, ಇವಾಗ ಇದನ್ನ ಎತ್ತಿ ಪಕ್ಕಕ್ಕಿಡೋಣ ಆಶಾ.
ಓಕೆ
ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡ್ಕೊಳ್ಳೋಣ.
ಓಕೆ.
ನೋಡಿ, ಇಲ್ಲಿ ಹುರ್ಗಡ್ಲೆನ ತೊಗೊಂಡಿರೋದು. ಈ ಹುರ್ಗಡ್ಲೆಗೆ ನಾವು ಫುಟಾಣಿ ಅಂತೀವಿ ಆಶಾ.
ಹ್ಞೂ, ಹೌದು.
1/4 ಬಟ್ಲಷ್ಟು ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ,
ಸೊ ಇವಾಗ ಈ ಫುಟಾಣಿದು ನಮಗೆ ನೀರು ಹಾಕದೆ ಪೌಡ್ರ್ ಮಾಡ್ಕೊಂಡು ಬರಬೇಕು.
ಹಾಂ,
ಸೊ ಫಸ್ಟ್ ಇವಾಗ ಇದನ್ನು ನಾವು ಪೌಡ್ರ್ ಮಾಡ್ಕೊಂಡು ಬರೋಣ.
ಓಕೆ.
ಸೊ ನೋಡಿ, ಹುರ್ಗಡ್ಲೆನ ನಾವು ಪೌಡ್ರ್ ಮಾಡ್ಕೊಂಡು ಬಂದಿರೋದು.
ಹ್ಞೂ, ಅದನ್ನೊಂದು ಪಾತ್ರೆಗೆ ಸೇರಿಸ್ಕೊಬೇಕಲ್ಲ.
ಹೌದು. ಸೊ ನೋಡಿ, ತುಂಬ ಫೈನಾಗಿ ಪೌಡ್ರ್ ಮಾಡ್ಕೊಂಡು ಬರಬೇಕು.
ಓಕೆ.
ಇಲ್ಲ ಒಳಗಡೆ ಏನಾದರೂ ದಪ್ಪ ದಪ್ಪ ಉಳಿದಿದೆ ಅಂದರೆ ಜರಡಿ ಮಾಡ್ಕೋಬೇಕಾಗತ್ತೆ. ಬಟ್ ಇದು ತುಂಬ ಫೈನಾಗಿ ಆಗಿದೆ, ಎಲ್ಲಿ ಜರಡಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ, ಓಕೆ
ಸೊ ಇವಾಗ ನೆಕ್ಸ್ಟ್ ಇದಕ್ಕೇನೆ ಏನು ಹಾಕೋದು ಅಂತ ನೋಡೋಣ. ನೋಡಿ, ಇಲ್ಲಿ ಒಂದು ಬಟ್ಲಷ್ಟು ನಾನು ಮೈದಾನ ತೊಗೊಂಡಿದ್ದೀನಿ. ನೀವು ಮೈದಾ ಬೇಡ ಅಂದರೆ ಪ್ಯೂರ್ ಗೋಧಿ ಹಿಟ್ಟಲ್ಲಿನೂ ಮಾಡ್ಕೋಬೋದು. ಬಟ್ ಎರಡು ನಾನು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ, ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ ಅಂತ ಹೇಳಿಬಿಟ್ಟು.
ಓಕೆ. ಹ್ಞೂ ಹ್ಞೂ,
ಸೊ 1 ಕಪ್ಪು ಮೈದಾಕ್ಕೆ ಇಲ್ಲಿ ಜರಡಿ ಮಾಡಿ ಇಟ್ಕೊಂಡಿರುವಂಥದ್ದು 1 ಕಪ್ಪದಷ್ಟು ಗೋಧಿ ಹಿಟ್ಟು ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ.
ಓಕೆ
ಸೊ ನೋಡಿ, ಇಲ್ಲಿ ಒಂದು ಸ್ವಲ್ಪ ನಾನು ಕಾಳನ್ನು ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು.
ಓಕೆ.
ಇದಕ್ಕೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ತೊಗೊಂಡ್ಬಿಟ್ಟು ಕೈಯಲ್ಲಿ ಈ ಥರ ಒಂದು ಸ್ವಲ್ಪ ತಿಕ್ಕಿ ಹಾಕಿದರೆ ಫ್ಲೇವರ್ ತುಂಬ ಚೆನ್ನಾಗಿ ಬಿಡುತ್ತೆ.
ಎರಡನ್ನೂ ತಿಕ್ಕಾಕ್ಬೇಕಾ ಪ್ರತಿಭಾ?
ಹೌದು, ಅವಾಗ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಆಶಾ.
ಓಕೆ ಓಕೆ
ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ಳೋಣ.
ಓಕೆ.
ಇವಾಗ ನೋಡಿ, ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ.
ಇಲ್ಲಿ ಒಂದು 4 ಸ್ಪೂನಷ್ಟು ಎಣ್ಣೆನ ತುಂಬ ಬಿಸಿಯಾಗಿ ಮಾಡ್ಕೊಂಡಿರೋದು.
ಓಕೆ.
ಇದು ಹಿಟ್ಟಿನ ಮೇಲ್ಗಡೆ ಹಾಕೋಬೇಕು ಆಶಾ.
ಓಹೋ,
ತುಂಬ ಚೆನ್ನಾಗಿ ಅವಾಗ ಕ್ರಿಸ್ಪಿನೆಸ್ ಬರುತ್ತೆ.
ಬಿಸಿ ಎಣ್ಣೆ ಹಾಕೋದ್ರಿಂದ.
ಹೌದು.
ಓಕೆ.
ಸೊ ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಡಿಫ್ರೆಂಟ್ ರೆಸಿಪಿ ಇದೆ, ಹೆಲ್ದಿ ಕೂಡ ಇದೆ.
ಹ್ಞೂ
ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸರ್ತಿ ನಾವು ಕೈಯಿಂದ ತಿಕ್ಕೋಬೇಕು,
ಹ್ಞೂ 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 ಹಿಟ್ಟನ್ನು.
ಹಿಟ್ಟನ್ನು ತಿಕ್ಕೋಬೇಕು.
ಓಕೆ.
ಎಣ್ಣೆ ಸ್ಟಾರ್ಟಿಂಗಲ್ಲಿ ಬಿಸಿ ಇರ್ತೈತಲ್ಲ, ಕೈಗೆ ಚುಟ್ಕೆ ಬೀಳುತ್ತೆ ಅಂತೇಳ್ಬಿಟ್ಟು ಸ್ಪೂನಿಂದ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಕೈಯಿಂದ ಈ ಥರ ತಿಕ್ಕೋಬೇಕು.
ಹ್ಞೂ ಹ್ಞೂ
ಸೊ ನೋಡಿ, ಎಣ್ಣೆ ಹಿಟ್ಟಿನ ಜೊತೆ ಚೆನ್ನಾಗಿ ಹೊಂದ್ಕೊಂಡಿದೆ. ಆವಾಗ ಈ ಥರ ರವೆ ರವೆ ಥರ ಕಾಣಿಸುತ್ತೆ ನೋಡಿ, ನೀಟಾಗಿ ಎಣ್ಣೆ ಹತ್ಕೊಂಡಿದ್ರೆ.
ಹೌದು. ಹ್ಞೂ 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 ಹ್ಞೂ
ಇವಾಗ ನೋಡಿ, ಈ ಥರ ಮುಟ್ಟಿಗೆ ಮಾಡಿದಾಗ ಈ ಥರ ಮುಟ್ಟಿಗೆ ಆಗಬೇಕು ಮತ್ತು ಪಟ್ ಅಂತ ಹಿಂಗೆ ಹೊಡಿಬೇಕು.
ಹ್ಞೂ ಓಕೆ.
ಸೊ ಇಷ್ಟು ಚೆನ್ನಾಗಿ ನಾವು ಹಿಟ್ಟನ್ನು ಎಣ್ಣೆ ಒಳಗಡೆ ಮಿಕ್ಸ್ ಮಾಡ್ಕೋಬೇಕು.
ಹಾಂ ಹಾಂ. ಹ್ಞೂ
ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಟೈಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕು.
ತುಂಬ ಗಟ್ಟಿಯಾಗಿರ್ಬೇಕಾ?
ತುಂಬ ಗಟ್ಟಿಯಾಗಿರಬೇಕು.
ಓಕೆ.
ಸೊ ಇದನ್ನು ನಾವು ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೊಂಡು ಬರೋಣ.
ನೋಡಿ, ಚೆನ್ನಾಗಿ ಈ ಥರ ಗಟ್ಟಿಯಾಗಿ ನಾದ್ಕೊಬೇಕು. ನೋಡಿ, ಈ ಥರ ಗಟ್ಟಿಯಾಗಿ ಕಲಿಸ್ಕೊಂಡ್ಮೇಲೆ ನೆಕ್ಸ್ಟ್ ಪ್ರತಿಭಾ.
ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಆಶಾ, ಇದು ಇನ್ನೊಂದು ನಿಮಿಷ ಮಿದಿಯೋಣ.
ಹಾಂ. ಓಕೆ.
ಇದೇನು ಜಾಸ್ತಿ ಹೊತ್ತು ನೆನಿಬೇಕಂತೇನಿಲ್ಲ, ನಾವು ಮುಂದಿನ ಪ್ರೊಸೆಸ್ ಆಗೋ ತನಕ ನೆಂದರೆ ಸಾಕು.
ಹಾಂ. ಓಕೆ, ಚೆನ್ನಾಗಿ ಮಿದಿಬೇಕಲ್ವಾ?
ಹೌದು, ಮಿತ್ಕೊಂಡು ತುಂಬ ಟೈಟಾಗಿದೆ ಹಿಟ್ಟು ನೋಡಿ, ಎಷ್ಟು ಟೈಟಾಗಿದೆ.
ಓಕೆ. ನೋಡಿ, ಎಷ್ಟು ಟೈಟಾಗಿದೆ ಪ್ರತಿಭಾ. ಹಾಂ. ಹ್ಞೂ ಹ್ಞೂ
ಇವಾಗ ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಆಶಾ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಹ್ಞೂ ಓಕೆ. ನೋಡಿ, ನಾವು ಒಂದು ಕುಟಾಣಿ ತಗೊಂಡು ಒಂದು ಸ್ಪೂನ್ ಧನಿಯಾ.
ಅರ್ಧ ಸ್ಪೂನು ಸೋಂಪು.
ಓಕೆ, ಇಷ್ಟನ್ನು ಹಾಕಿ ಕುಟ್ಕೊಬೇಕಾ ಪ್ರತಿಭಾ?
ಹೌದು, ಇದು ತರಿ ತರಿಯಾಗಿ ಕುಟ್ಕೊಂಡು ಬರಬೇಕು.
ಓಕೆ. ನೋಡಿ, ಈ ಥರ ಕುಟ್ಕೊಂಬರ್ಬೇಕು. ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಪ್ರತಿಭಾ.
ಸೊ ಹೌದು,
ನೋಡಿ, ಒಂದು ಪ್ಯಾನ್ನ ತೊಗೊಂಡಿದ್ದೀವಿ. ಎಣ್ಣೆ ಹಾಕೋಬೇಕು ಪ್ರತಿಭಾ. ಎಷ್ಟು ಸ್ಪೂನ್ ಹಾಕೋಬೇಕು?
ಒಂದು 3ರಿಂದ 4 ಸ್ಪೂನು, ಜಾಸ್ತಿ ಏನು ಬೇಕಾಗಿಲ್ಲ.
ಓಕೆ. ಹ್ಞೂ ಹ್ಞೂ
ಎಣ್ಣೆ ಚೆನ್ನಾಗಿ ಕಾಯ್ದಿದ್ದೆಲ್ಲ ಆಶಾ, ಇದಕ್ಕೇನು ಜೀರಿಗೆ ಸಾಸಿವೆ ಬೇಕಾಗಿಲ್ಲ.
ಹಾಂ ಹಾಂ.
ನಾವೇನು ಕುಟ್ಕೊಂಡು ಇಟ್ಟಿದ್ದೀವಲ್ಲ ಧನಿಯಾ ಮತ್ತು ಸೋಂಪು, ಅದನ್ನು ಹಾಕ್ಕೊಳ್ಳೋಣ.
ಓಕೆ ಓಕೆ.
ಇದ್ರ ಜೊತೆ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸು.
ಹ್ಞೂ ಹ್ಞೂ ಆ ಧನಿಯಾ ಫ್ಲೇವರ್ ಹೆಂಗೆ ಬರ್ತಾಯಿದೆ ನೋಡಿ ಪ್ರತಿಭಾ, ಘಮ ಘಮ.
ಹೌದು, ಧನಿಯಾದು ಸೋಂಪುದು ತುಂಬ ಅಥೆಂಟಿಕ್ ರೆಸಿಪಿ ಆಶಾ ಇದು.
ಹೌದು, ತುಂಬ ಚೆನ್ನಾಗಿ ಬರ್ತದೆ. ಹಾಂ ಹಾಂ
ಸೊ ನೋಡಿ, ಇದು ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮತ್ತು ಧನಿಯಾನ ತುಂಬ ಪುಡಿ ಮಾಡಬಾರ್ದು.
ಹಾಂ.
ಇದು ಬಾಯಾಗ ಸಿಕ್ಕಾಗ ಇದ್ರದ್ದೊಂದು ಫ್ಲೇವರೇ ಡಿಫ್ರೆಂಟಾಗಿ ಕೊಡುತ್ತೆ.
ಓಕೆ.
ಘಮ ಘಮ ಅಂತ ಇದೆ ನೋಡಿ.
ಹೌದು, ಅಥೆಂಟಿಕ್ ಅಂದಂಗೆ ಪ್ರತಿಭಾ, ನೀನು ತುಂಬ ಚೆನ್ನಾಗಿ ಒಬ್ಬಟ್ಟು ಮಾಡ್ತೀಯ.
ಹೌದು
ಅದಿನ್ನೂ ನೀನು ರೆಸಿಪಿ ತೋರಿಸಿಲ್ಲ, ಯಾವಾಗ ಮಾಡ್ತೀಯಾ?
ಹೌದು, ಅದೊಂದು ರೆಸಿಪಿ ಇವಾಗ ನಾವು ಬೇಗ ಟ್ರೈ ಮಾಡೋಣ ಅಂತೆ. ನಿಮಗೆ ಒಬ್ಬಟ್ಟೊಂದು ಉತ್ತರ ಕರ್ನಾಟಕದ್ದು ಅಥೆಂಟಿಕ್ ರೆಸಿಪಿ ಬೇಕಂದರೆ ಗೋಧಿ ಹಿಟ್ಟಲ್ಲಿ ಕಡಲೆಬೇಳೆ ಒಬ್ಬಟ್ಟು, ಅದು ಬೆಲ್ಲ ಅದೆಲ್ಲ ಹಾಕಿ ಮಾಡೋವಂಥದ್ದು ತುಂಬ ಅಥೆಂಟಿಕ್ಕು.
ಅದು ಗೋಧಿ ಹಿಟ್ಟಲ್ಲಿ. ಹೌದು. ಹಾಂ
ಉತ್ತರ ಕರ್ನಾಟಕ ಕಡೆ ನಮ್ಮ ಸೈಡು ಭಾರಿ ಫೇಮಸ್ ಅದು. ಯಾರಿಗಾದರೆ ಆ ರೆಸಿಪಿ ಬೇಕಂದರೆ ಕಮೆಂಟ್ ಹಾಕಿ, ನಾವು ಡೆಫಿನೆಟಾಗಿ ಆ ರೆಸಿಪಿನ ನಿಮಗೋಸ್ಕರ ತೊಗೊಂಡು ಬರ್ತೀವಿ. ಸೊ ಇವಾಗ ಇದು ಚೆನ್ನಾಗಿ ಹುರಿದಿದ್ದೆಲ್ಲ ಆಶಾ, ಇವಾಗ ಇದ್ರ ಒಳಗಡೆ ಸಣ್ಣದಾಗಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡ್ರಂಥ ಈರುಳ್ಳಿ, ಅಂದರೆ ಸ್ಲೈಸಲ್ಲಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಸಣ್ಣದಾಗಿ ಈ ಥರ.
ಹಾಂ. ಓಕೆ.
ಇದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಬಿಟ್ಟು ಫ್ಲೇಮನ್ನು ಮಾತ್ರ ಹೈ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ.
ಹಾಂ,
ಇದು ಒಂದು ಸ್ವಲ್ಪ ರೆಡಿಶ್ ಆಗಬೇಕು ಆಶಾ, ಜಾಸ್ತಿ ಅಲ್ಲ, ಸ್ವಲ್ಪ ಆದರೆ ಸಾಕು.
ಸ್ವಲ್ಪ. ಓಕೆ. ಹ್ಞೂ ಹ್ಞೂ.
ಇನ್ನೂ ಅಂದರೆ ನೀವು ಯಾರೂ ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Wishful Aduge Mane WhatsApp group ಲಿಂಕನ್ನು ಕೊಟ್ಟಿದ್ದೆ. ಅಲ್ಲಿ ನೀವು ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮಗೆ ಏನೇ ಡೌಟ್ಸ್ ಆಗಲಿ, ಸಜೆಷನ್ಸ್ ಆಗಲಿ, ಟಿಪ್ಸ್ ಆಗಲಿ, ಏನೇ ಒಂದು ಕ್ವೆರೀಸ್ ಆಗಲಿ ಕೇಳಬೇಕು ಅಥವಾ ಹೇಳಬೇಕಂದ್ರೆ ನೀವು ಆ ಗ್ರೂಪಲ್ಲಿ ನಮ್ಮ ಜೊತೆ ಡಿಸ್ಕಷನ್ ಮಾಡ್ಬೋದು. ನೋಡಿ, ಇವಾಗ ಇದ್ರ ಒಳಗಡೆ ಒಂದು ಅರ್ಧ ಸ್ಪೂನಷ್ಟು ನಾವು ಚಾಟ್ ಮಸಾಲಾನ ಹಾಕೊಳ್ಳೋಣ. ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ಅರ್ಶಿನದ ಪುಡಿನ ಹಾಕೊಳ್ಳೋಣ. ಅರ್ಶಿನದ ಪುಡಿ ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು.
ಓಕೆ.
ಸ್ವಲ್ಪ ಕೆಂಪು ಖಾರದ ಪುಡಿನ ಹಾಕೊಳ್ಳೋಣ. ಖಾರನ ನೋಡಿಬಿಟ್ಟು ಹಾಕೋಬೋದು. ಸ್ವಲ್ಪ ಆಮ್ಚೂರ್ ಪೌಡರನ್ನು ಹಾಕೊಳ್ಳೋಣ. ಆಮ್ಚೂರ್ ಪೌಡರ್ ಇಲ್ಲ ಅಂದರೆ ಲಿಂಬೆ ರಸನ ಹಿಂಡ್ಕೋಬೋದು.
ಓಕೆ.
ಇದಕ್ಕೇನೆ ರುಚಿ ನೋಡಿ ಉಪ್ಪನ್ನು ಇವಾಗಲೇ ಸೇರಿಸ್ಕೊಳ್ಳೋಣ.
ಓಕೆ.
ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಎಲ್ಲ ಜಾಸ್ತಿ ಇದರಲ್ಲಿ ಎಣ್ಣೆಯಲ್ಲಿ ಹುರಿಬೇಕಂತೇನಿಲ್ಲ, ಈ ಬಿಸಿಗೆ ಒಂದು ಸ್ವಲ್ಪ ಹುರಿದ್ರೆ ಸಾಕು.
ಹ್ಞೂ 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 ಹ್ಞೂ. ಓಕೆ.
ಇವಾಗ ನಾವು ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ನೋಡಿ, ಫ್ಲೇಮ್ ಆಫ್ ಆಗಿದೆ. ಇದಕ್ಕೇನೆ ಇವಾಗ ನಾವು ಏನು ಪೊಟ್ಯಾಟೊನ ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸೋಣ.
ಹ್ಞೂ ಹ್ಞೂ. ಆಲೂಗಡ್ಡೆ ಸೀಸನ್ ಬೇರೆ, ಅದಕ್ಕೆ ಬೇರೆ ಬೇರೆ ಥರದ ಆಲೂಗಡ್ಡೆ ರೆಸಿಪಿಗಳನ್ನು ಮಾಡ್ಬೋದಲ್ವಾ?
ಹೌದು ಹೌದು, ತುಂಬ ಡಿಫ್ರೆಂಟಾಗಿ ಮಾಡ್ಕೋಬೋದು.
ಹೌದು. ನೋಡಿ, ಆಲೂಗಡ್ಡೆ ಹಾಕಿದ ನಂತರ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ನಂತರ ನೀಟಾಗಿ ಮಿಕ್ಸ್ ಮಾಡಬೇಕಲ್ವ ಪ್ರತಿಭಾ?
ಹೌದು, ನಾವು ಡೈರೆಕ್ಟ್ ಎಣ್ಣೆಯಲ್ಲಿನೂ ಹುರ್ಕೋಬೋದು ಆಶಾ, ಬಟ್ ಆವಾಗ ಅದು ಫ್ಲೇವರ್ ಬೇರೆ ಬರುತ್ತೆ.
ಹ್ಞೂ. ಹಾಂ ಹಾಂ ಹಾಂ.
ಸೊ ಒಂದೊಂದು ರೆಸಿಪಿಗೆ ಸ್ವಲ್ಪನೇ ಟಿಪ್ಸ್ ಬೇರೆ ಇರುತ್ತೆ ಅಷ್ಟೆ.
ಹ್ಞೂ. ಹೌದು, ಆಲೂಗಡ್ಡೆಲಿ ಕ್ರಿಸ್ಪಿ ಆಗಿಬಿಡ್ತಿತ್ತಲ್ವ ಅವಾಗ?
ಹೌದೌದು
ಓಕೆ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಬಂದಿದೆ.
ಹೌದು. ಇದನ್ನೇನು ಮಾಡ್ಬೇಕಂದ್ರೆ ಆಶಾ, ಇವಾಗ ನಾವು ಇದ್ರದ್ದು ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡ್ಕೋಬೇಕು ಮಿಕ್ಸ್ ಆದಾಗ.
ಹ್ಞೂ. ಓಕೆ.
ಇದೇನು ಇವಾಗ ಆರಿದೆ, ತಣ್ಣಗಾಗಿದೆ.
ಹಾಂ ಹಾಂ ಹಾಂ, ತಣ್ಣಗಾಗಿದೆ ಅಲ್ಲ? ಓಕೆ.
ಸೊ ನೋಡಿ,
ಓಕೆ.
ಇಷ್ಟಿಷ್ಟು ಉಂಡೆನ ಮಾಡ್ಕೊಳ್ಳೋಣ.
ಹ್ಞೂ
ಇದು ಉಂಡೆಗಳನ್ನ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ.
ಹ್ಞೂ.
ಆಮೇಲೆ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಓಕೆ. ನೋಡಿ, ನೆನೆಯೋಕೆ ಇಟ್ಟಿದ್ವಲ್ಲ, ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ, ರೆಡೀ ಇದೆ.
ಹಿಟ್ಟು ರೆಡಿಯಾಗಿದೆ ನೋಡಿ. ಒಂದು ಸರ್ತಿ ಮಿತ್ಕೋಬೇಕು, ಯಾಕಂದರೆ ಎಣ್ಣೆ ಹೆಚ್ಚಿಟ್ಟಿದ್ವಲ್ಲ, ಹಾಗಾಗಿ ಈ ಥರ ನೀಟಾಗಿ ಮಿತ್ಕೊಂಡು ಇದ್ರದ್ದು ನಾವು ಚಿಕ್ಕ ಚಿಕ್ಕದಾಗಿ ಉಂಡೆನ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ. ಹೌದು. ಓಕೆ.
ಹೆಂಗೆ ಆಲೂಗಡ್ಡೆದು ಮಾಡ್ಕೊಂಡಿವಲ್ಲ ಆ ಥರ ನೋಡಿ, ಈ ಥರ ಮಾಡಿಕೊಂಡು ಇವಾಗ ಇದನ್ನು ನಾವು ಲಟ್ಟಿಸ್ಕೋಬೇಕು.
ಹ್ಞೂ, ಅದೇ ಥರ. ಹ್ಞೂ ಹ್ಞೂ.
ಲಟ್ಟಿಸ್ಬೇಕಂದ್ರೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು, ನಿಮ್ಗೆ ಯಾವ್ದು ಬೇಕು ಅದನ್ನು ತಗೊಂಡು ಲಟ್ಟಿಸ್ಬೇಕು.
ಹಾಂ ಹಾಂ.
ಸೊ ನೋಡಿ, ಇದನ್ನು ಲಟ್ಟಿಸ್ಕೊ. ದಪ್ಪ ಇರಬೇಕು, ತೆಳುವಿರಬಾರ್ದು.
ಹ್ಞೂ.
ಪುರಿಕಿತ್ತನೂ ದಪ್ಪ ಇರಬೇಕು
ಓಕೆ.
ನೋಡಿ, ಈ ಥರ ಎಲ್ಲದೂ ಇದೇ ಥರ ಒಂದು ಸ್ವಲ್ಪ ಲಟ್ಟಿಸ್ಕೊಂಡು ಬರೋಣ.
ಹ್ಞೂ ಹ್ಞೂ. ಓಕೆ.
ನೋಡಿ, ಎಲ್ಲದೂ ಈ ಥರ ಲಟ್ಟಿಸ್ಕೊಂಡು ಬಂದಿರೋದು ದಪ್ಪ ಆಗಿ. ಇವಾಗ ಇದ್ರೊಳಗಡೆ ಆಲೂಗಡ್ಡೆದು ಸ್ಟಫಿಂಗ್ ಇಟ್ಬಿಟ್ಟು ಇದನ್ನು ನಾವು ಕ್ಲೋಸ್ ಮಾಡ್ಕೋಬೇಕು.
ಓಕೆ.
ಈ ಥರ ಕ್ಲೋಸ್ ಮಾಡಬೇಕಾ ಪ್ರತಿಭಾ?
ಹೌದು, ಈ ಥರ ಕ್ಲೋಸ್ ಮಾಡಿಕೊಂಡು ಎಕ್ಸ್ಟ್ರಾ ಇದ್ದಿರೋದನ್ನ ತೆಗಿಬೇಕು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಎಕ್ಸ್ಟ್ರಾ ಹಿಟ್ಟನ್ನು ತೆಗೆದುಬಿಟ್ರೆ ಈಸಿ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಮತ್ತೆ ಈ ಥರ ಪ್ರೆಸ್ ಮಾಡೋಣ, ಲಾಕ್ ಮಾಡೋಣ, ಇಷ್ಟೇ.
ವಾವ್.
ಸೊ ಎಲ್ಲದನ್ನು ನಾವು ಇದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬಂದಿರೋದು. ಎಷ್ಟು ಚೆನ್ನಾಗಿದೆ ನೋಡಿ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೂಡ ಮಾಡಿಕೊಡ್ಬೋದು.
ಹೌದು ಹೌದು, ರಾತ್ರಿಗೆ ಸ್ಟಫಿಂಗ್ ಮಾಡಿಟ್ಕೋಬೋದಲ್ಲ.
ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಬೆಳಗ್ಗೆಗೆ ಮಾಡಿಕೊಡ್ಬೋದು ಅಷ್ಟೇ.
ಓಕೆ
ಸೊ ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆನ ಬಿಸಿ ಮಾಡ್ಕೊಂಡಿರೋದು. ಎಣ್ಣೆ ಜಾಸ್ತಿ ಬಿಸಿ ಇರಬಾರ್ದು, ಮೀಡಿಯಮ್ ಆಗಿರಬೇಕು.
ಓಕೆ
ಮತ್ತು ಇವಾಗ ಹಾಕಬೇಕಾದ್ರೆ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಓಕೆ.
ಸೊ ಇವಾಗ ನಾವು ಮಾಡ್ಕೊಂಡಿರುವಂಥ ಆಲೂ ಕಚೋರಿನ ಇದ್ರ ಒಳಗಡೆ ಹಾಕ್ಕೊಳ್ಳೋಣ. ಇದು ಆಲೂ ಕಚೋರಿ ಭಾರಿ ಫೇಮಸ್ ಅಶ.
ಮಹಾರಾಷ್ಟ್ರಕ್ಕೆ.
ಹಾಂ, ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ, ಡಿಫ್ರೆಂಟಾಗಿರುತ್ತೆ.
ಓಕೆ.
ನೀವು ಬೇಕಂದರೆ ಇದ್ರ ಒಳಗಡೆ ಬಟಾಣಿ ಹಾಕೋಬೋದು.
ಹ್ಞೂ ಹ್ಞೂ ಹ್ಞೂ. ಹಸಿ ಬಟಾಣಿ ಇದ್ದರೆ ಅದನ್ನೂ ಹಾಕ್ಕೊಬೋದು.
ನಾವು ಗೋಧಿ ಹಿಟ್ಟು ಹಾಕಿದ್ವಲ್ಲ, ಹಾಗಾಗಿ ಈ ಥರ ಬಬಲ್ಸ್ ಬರುತ್ತೆ ಇದಕ್ಕೆ.
ಹಾಂ ಹಾಂ. ಓಕೆ.
ನೀವು ಪ್ಯೂರ್ ಮೈದಾ ಹಿಟ್ಟಲ್ಲಿನೂ ಮಾಡ್ಕೋಬೋದು, ಬಟ್ ನಾವೊಂದು ಸ್ವಲ್ಪ ಹೆಲ್ದಿ ಇರಲಿ ಅಂಥೇಳಿ ಈ ಥರ ಮಾಡ್ಕೊಂಡಿರೋದು.
ಹ್ಞೂ
ಸ್ವಲ್ಪ ಎಣ್ಣೆ ಬಿಸಿ ಆದ ನಂತರನೇ ಹಾಕೋಬೇಕು. ಜಾಸ್ತಿ ಬಿಸಿ ಎಣ್ಣೆಗೆ ಹಾಕಿದರೆ ಡೈರೆಕ್ಟಾಗಿ ಸೀದೋಗುತ್ತೆ, ಒಳಗಡೆ ಬೇಯಲ್ಲ ಆಶಾ.
ಹ್ಞೂ ಹ್ಞೂ ಹ್ಞೂ. ಓಕೆ
ಇವಾಗ ಇದನ್ನು ಈ ಥರ ಬೇಯಿಸ್ಕೊಂಡು ಫ್ಲೇಮನ್ನು ಲೋ ಅಲ್ಲಿನೇ ಇಟ್ಕೊಂಡು ಕೆಂಪದಾಗಿ ಆಗೋ ತನಕ ಬೇಯಿಸ್ಕೋಬೇಕು ಲೋ ಫ್ಲೇಮಲ್ಲಿ.
ಓಕೆ.
ಸೊ ನೋಡಿ, ಎರಡೂ ಮೈ ತುಂಬ ಚೆನ್ನಾಗಿ ಬೇಯ್ದಿದೆ ಇದು.
ಹೌದು.
ಆಮೇಲೆ ಯಶ ಇದು ಬೈದರೆ ಸ್ಲೋ ಅಲ್ಲಿ ಈ ಥರ ಉಬ್ಕೊಂಡು ಬರುತ್ತೆ ನೋಡಿ.
ಹ್ಞೂ.
ಈ ಥರ ಉಬ್ಬಬೇಕು ಕಚೋರಿ, ಆವಾಗ ಅಷ್ಟೇ ಚೆನ್ನಾಗಾಗಿದೆ ಅಂತ.
ಹಾಂ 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 ಹಾಂ. ಹ್ಞೂ ಹ್ಞೂ.
ಸೊ ಇವಾಗ ಇದು ಕರೆಕ್ಟಾಗಿ ಆಗಿದೆ ಅಲ್ಲ, ಇವಾಗ ಇದನ್ನು ತಕ್ಕೊಳ್ಳೋಣ.
ಹೌದು.
ನೋಡಿ, ಜಾಸ್ತಿ ಡಾರ್ಕ್ ಆಗಿಲ್ಲ, ಲೈಟ್ ಗೋಲ್ಡನ್ ಬ್ರೌನ್ ಆಗಿದೆ ಅಷ್ಟೇ.
ಹ್ಞೂ ಹ್ಞೂ.
ನೋಡಿ,
ಹೌದು, ಲುಕ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ತುಂಬ ಸಖತ್ತಾಗಿ ಬಂದಿದೆ.
ಹೌದು.
ಇವಾಗ ಇದನ್ನು ತಕ್ಕೊಳ್ಳೋಣ.
ಹ್ಞೂ ಹ್ಞೂ. ತೆಗೆ.
ನೋಡಿ, ಇದ್ರ ಜೊತೆ ಒಂದೆರಡು ಹಸಿಮೆಣಸಿನ್ಕಾಯಿನ ಕರ್ಕೊಳ್ಳೋಣ. ತಿನ್ನೋ ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ ಅಷ್ಟೇ.
ಓಕೆ
ನೋಡಿ, ಮೆಣಸಿನ್ಕಾಯಿ ಇವಾಗ ಫ್ರೈ ಆಗಿದೆ, ಇದನ್ನು ತಕ್ಕೊಳ್ಳೋಣ. ತಕ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಉದುರಿಸ್ಕೊಳ್ಳೋಣ ಆಶಾ.
ಓಕೆ.
ನೋಡಿ, ಬಿಸಿ ಬಿಸಿ ಕಚೋರಿ ರೆಡಿಯಾಗಿದೆ. ತುಂಬ ಡಿಫ್ರೆಂಟಾಗಿ, ಯುನೀಕಾಗಿ ಮತ್ತು ಅಥೆಂಟಿಕ್ ವೇಯಿಂದ ಗೋಧಿ ಹಿಟ್ಟನ್ನು ಹೆಲ್ದಿ ಕೂಡ ಆ ಥರ ಮಾಡಿದ್ದೀವಿ.
Healthy recipe. ಹ್ಞೂ.
ಸೊ ನೋಡಿ, ಎಷ್ಟು ನೋಡೋಕೆ ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಟಮ್ ಅಂತ ಉಬ್ಬಿದೆ ನೋಡಿ ಆಶಾ, ಎಷ್ಟು ಚೆನ್ನಾಗಿ ಉಬ್ಬಿದ್ದಾವೆ.
ವಾವ್. ಹೌದು,
ಸೊ ಕೆಲವೊಂದನ್ನು ನಾನು ಟಿಪ್ಸ್ಗಳನ್ನ ಹೇಳಿದ್ದೀನಿ, ಅದನ್ನು ಫಾಲೋ ಮಾಡಿ. ತುಂಬ ಕ್ರಿಸ್ಪಿಯಾಗಿ ಮತ್ತು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನೋಡಿ,
ಒಳಗಡೆ ನೋಡು ಪ್ರತಿಭಾ, ಸೂಪರಾಗಿದೆ.
ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿ ಕೂಡ ಇರುತ್ತೆ, ಅಷ್ಟೇ ಕ್ರಿಸ್ಪಿನೂ ಇದೆ ಇದು ನೋಡಿ.
ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ನೋಡಿ, ಲೇಯರ್ಗಳು ಕೂಡ ಉಚ್ಕೊಂಡು ಬರ್ತಾಯಿದೆ ನೋಡಿ ಆಶಾ, ಅಷ್ಟು ಚೆನ್ನಾಗಾಗಿದೆ.
ಹೌದು, ತುಂಬಾ ಚೆನ್ನಾಗಾಗಿದೆ.
ಸೊ ಇದನ್ನು ಯಾವ ಥರ ಸರ್ವ್ ಮಾಡೋದು ಅಂತ ಹೇಳ್ತೀನಿ. ಸೊ ನೋಡಿ, ಇದು ಕಟ್ ಮಾಡ್ಕೊಂಡಿರೋದು ಕಚೋರಿನೂ ಆಶಾ ಈ ಥರನೂ ಇಟ್ಕೋಬೋದು ಕೊಡಬೇಕಂದ್ರೆ ಯಾರಿಗಾದ್ರೆ ತಿನ್ನೋಕ್ಕೆ.
ಹಾಂ, ಓಕೆ. ಹ್ಞೂ ಹ್ಞೂ
ಸೊ ನೋಡಿ, ಈ ಥರನೂ ಇಟ್ಕೋಬೋದು ಕಟ್ ಮಾಡಿ. ಇಲ್ಲ ನೀವು ಫುಲ್ಲೇ ಕೊಡ್ತೀನಿ ಅಂದರೆ ಈ ಥರನೂ ಇಟ್ಕೋಬೋದು.
ಹ್ಞೂ
ಈ ಥರ ಇಟ್ಕೊಂಡು ಜಸ್ಟ್ ಇದನ್ನು ಇಷ್ಟೇ ಹಿಂಗೆ ಪ್ರೆಸ್ ಮಾಡಿ ಕೊಡಬೇಕು ನೋಡಿ. ಈ ಥರ ಓಪನ್ ಮಾಡಿ ಈ ಥರ ಇಟ್ಟು ಇದ್ರ ಮೇಲ್ಗಡೆ ನೀವು ಬೇಕಂದರೆ ಪುದೀನ ಚಟ್ನಿ, ಇಂಬ್ಲಿ ಚಟ್ನಿ ಹಾಕ್ಕೋಬೋದು.
ಹ್ಞೂ
ಬಟ್ ನನಗೆ ಕೆಚಪ್ ಜೊತೆ ತುಂಬ ಸೇರುತ್ತೆ.
ಓಕೆ.
ಇದಕ್ಕೂ ನೀವು ಬೇಕಂದರೆ ಈ ಥರ ಕೊಡ್ಬೋದು. ಕೆಚಪ್ ಹಾಕಿ ಮೇಲ್ಗಡೆ ಈರುಳ್ಳಿ ಸ್ಲೈಸನ್ನು ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ ಅದು.
ಓಹೋ.
ಆಮೇಲೆ ಮೆಣಸಿನ್ಕಾಯಿ. ನೋಡಿದ್ರಲ್ಲ ನಮ್ಮದು ಆಲೂ ಕಚೋರಿ ಗೋಧಿ ಹಿಟ್ಟಿಂದ ಹೆಲ್ದಿಯಾಗಿ ಇನ್ಸ್ಟಂಟಾಗಿ ಮಾಡ್ಕೊಂಡಿರುವಂಥದ್ದು, ತುಂಬ ಈಸಿ ವೇಯಿಂದ ಮಾಡ್ಕೊಂಡಿರುವಂಥದ್ದು, ಮನೇಲಿ ಇರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಬಿಟ್ಟು ಮಾಡ್ಕೊಂಡಿರುವಂಥದ್ದು. ನೋಡೋಶ ಟೇಸ್ಟು ನೋಡಿ, ನೋಡೋಕೆ ಎಷ್ಟು ಚೆನ್ನಾಗಿದೆ.
ಹ್ಞೂ, ಸೂಪರಾಗಿದೆ ಪ್ರತಿಭಾ, ತುಂಬ ಅದ್ಭುತವಾಗಿದೆ.
ಚೆನ್ನಾಗೈತೆ ಆಶಾ? ಆಚೆ ತಿನ್ನೋದಕ್ಕೆ ಮನೇಲಿ ಮಾಡ್ಕೊಂಡಿದ್ದಕ್ಕೆ
ನಂಗೆ ಆಚೆಗಿಂತ ಮನೇಲಿ ನೀನು ಮಾಡಿರೋದೇ ತುಂಬ ಇಷ್ಟ ಆಗ್ತಾಯಿದೆ.
ಚೆನ್ನಾಗಿದೆ ಅಲ್ಲ ಫ್ಲೇವರು?
ಹೌದು, ಫ್ಲೇವರು ತುಂಬ ಚೆನ್ನಾಗಿ ಬರ್ತಾಯಿದೆ. ಆಲೂಗಡ್ಡೆದು ಎಲ್ಲ ಕರೆಕ್ಟಾಗಿದೆ, ಮೇಲ್ಗಡೆ ಕ್ರಿಸ್ಪಿನೂ ಇದೆ.
ಕ್ರಿಸ್ಪಿನೂ ಇದೆಲ್ಲ. ಓಕೆ, ಸೊ ನಿಮಗೆ ನೋಡಿ ಇದು ಆಲೂಗಡ್ಡೆ kachori recipe, healthy recipe, unique recipe ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ನೀವು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಆದಷ್ಟು ಜಾಸ್ತಿ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ Wishful Aduge Maneಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
Thank you.